Adhya ನ್ಯೂಸ್ನ ಸಮಸ್ತ ವೀಕ್ಷಕರಿಗೂ ಸ್ವಾಗತ. ರಾಜ್ಯದಲ್ಲಿ ಒಳ ಮೀಸಲಾತಿಯನ್ನು ಆಗ್ರಹಿಸಿ ಕ್ರಾಂತಿಕಾರಿ ಹೋರಾಟ ಸಮಿತಿಯ ವತಿಯಿಂದ ಹಮ್ಮಿಕೊಳ್ಳಲಾಗಿದ್ದ ರಥಯಾತ್ರೆಯನ್ನು ರಾಜ್ಯಾಧ್ಯಕ್ಷ ಭಾಸ್ಕರ್ ಪ್ರಸಾದ್ ನೇತೃತ್ವದಲ್ಲಿ ನಡೆಸಲಾಗಿದ್ದು, ಚನ್ನಗಿರಿಗೆ ಇಂದು ಆಗಮಿಸಿ ಪಟ್ಟಣದ ಪ್ರವಾಸಿ ಮಂದಿರದ ಬಳಿ ಒಂದು ರಥಯಾತ್ರೆಯ ಒಂದು ಚಾಲನೆಯನ್ನು ನೀಡಿದರು. ಈ ಸಂದರ್ಭದಲ್ಲಿ ಕ್ರಾಂತಿಕಾರ ಹೋರಾಟ ಸಮಿತಿಯ ರಾಜ್ಯಾಧ್ಯಕ್ಷರಾದಂಥ ಭಾಸ್ಕರ್ ಪ್ರಸಾದ್ ಮಾತನಾಡಿದರು. ಈ ಒಳ ಮೀಸಲಾತಿಗೆ ಎಚ್.ಸಿ. ಮಹದೇವಪ್ಪ, ಪ್ರಿಯಾಂಕ್ ಖರ್ಗೆ, ಪರಮೇಶ್ವರ್ ಹಾಗೆಯೇ ಕೆ.ಎಚ್. ಮುನಿಯಪ್ಪ, ಆರ್.ಬಿ. ತಿಮ್ಮಾಪುರವರು ಒಂದು ಅಡ್ಡಿಯಾಗಿದ್ದಾರೆ ಅಂತಲೂ ಸಹ ಈ ಸಂದರ್ಭದಲ್ಲಿ ಹೇಳಿದರು. ವರದಿ ಸತೀಶ್ ಪವಾರ್, ಚನ್ನಗಿರಿಯಿಂದ.
ಚನ್ನಗಿರಿ ತಾಲೂಕಿನ ಎಲ್ಲ ನನ್ನ ಬಂಧುಗಳೇ ಮತ್ತು ಗೌರವಾನ್ವಿತ ಮಾಧ್ಯಮ ಮಿತ್ರರೇ, ಪರವಾಗಿ ಸ್ವಾಗತವನ್ನು ಕೋರ್ತಾ, ಹಲೋ ಕೋರ್ತಾ, ಪತ್ರಕರ್ತ ಮತ್ತು 1ನೇ ತಾರೀಕು ಸುಪ್ರೀಂ ಕೋರ್ಟ್ ಒಳ ಮೀಸಲಾತಿಯನ್ನ ರಾಜ್ಯ ಸರ್ಕಾರಗಳು ಜಾರಿಗೊಳಿಸಬಹುದು ಅನ್ನುವಂತಹ ಒಂದು ಆದೇಶವನ್ನು ಕೊಟ್ಟ ನಂತರ ಪಕ್ಕದ ತೆಲಂಗಾಣ ಮತ್ತು ಆಂಧ್ರದಲ್ಲಿ ಕೂಡಲೇ ಒಳ ಮೀಸಲಾತಿ ಜಾರಿಯಾಗಿದೆ. ಆದರೆ ಕರ್ನಾಟಕದಲ್ಲಿ ಇದು ಸಾಧ್ಯ ಆಗಲಿಲ್ಲ. ಕಾರಣ, ಒಳ ಮೀಸಲಾತಿಯ ವಿರೋಧಿಗಳಾಗಿರುವಂತಹ ಎಚ್.ಸಿ. ಮಹದೇವಪ್ಪ, ಪ್ರಿಯಾಂಕ ಖರ್ಗೆ, ಪರಮೇಶ್ವರ್, ಕೆ.ಎಚ್. ಮುನಿಯಪ್ಪ ಮತ್ತು ಆರ್.ಬಿ. ತಿಮ್ಮಾಪುರ್ ಪ್ರಮುಖವಾದಂತಹ ಕಾರಣಗಳು. ಯಾಕೆ ಅಂತಂದ್ರೆ ಒಳ ಮೀಸಲಾತಿ ಜಾರಿ ಆಯ್ತು ಅಂದ್ರೆ ತಮ್ಮ ರಾಜಕೀಯದ ಬೇಳೆ ಬೇಯಿಸ್ಕೊಳ್ಳಕ್ಕಾಗೋಲ್ಲ ಅನ್ನುವಂತಹ ಒಂದು ಹುನ್ನಾರ ಈ ಒಲೆಮಾದಿಗ ಸಮುದಾಯದ ರಾಜಕಾರಣಿಗಳದ್ದು ತಲೆಯಲ್ಲಿರುವಂತಹ ಒಂದು ಕುತಂತ್ರ, ಅದು ಷಡ್ಯಂತ್ರ. ಹಾಗಾಗಿ ಕಳೆದ 80 ದಿವಸಗಳಿಂದ ಪ್ರೊಫೆಸರ್ ಬಿ ಕೃಷ್ಣಪ್ಪನವರು, ಹರಿಹರದ ಪ್ರೊಫೆಸರ್ ಬಿ ಕೃಷ್ಣಪ್ಪನವರ ಸಮಾಧಿಯಿಂದ ಬೆಂಗಳೂರಿಗೆ ಕಾಲ್ನಡಿಗೆ ಜಾಥಾ, ಆನಂತರ 17 ದಿವಸಗಳ ಅನಿರ್ದಿಷ್ಟಾವಧಿ ಧರಣಿ, ಆನಂತರ ಚಾಮರಾಜನಗರದ ಮಹದೇಶ್ವರ ಬೆಟ್ಟದಿಂದ ಪ್ರಾರಂಭವಾದಂತಹ ಈ ರಥಯಾತ್ರೆ ಇವತ್ತು ಚನ್ನಗಿರಿಯನ್ನು ತಲುಪಿದೆ. ಒಟ್ಟು 80 ದಿವಸಗಳಾಗಿದೆ. ಮೊನ್ನೆ ಏಪ್ರಿಲ್ 5ನೇ ತಾರೀಕು ಬಾಬು ಜಗಜೀವನ್ ರಾಮ್ರವರ ಜನ್ಮದಿನಾಚರಣೆಯ ದಿವಸ ಈ ರಾಜ್ಯದ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಒಳ ಮೀಸಲಾತಿಯನ್ನ ನಾವು ಜಾರಿ ಮಾಡೇ ಮಾಡ್ತೀವಿ, ಒಳ ಮೀಸಲಾತಿಯನ್ನ ಜಾರಿ ಮಾಡದೆ ಯಾವುದೇ ಹೊಸ ನೇಮಕಾತಿ ಅಥವಾ ಪ್ರಮೋಷನ್ಗಳನ್ನ ಕೊಡೋದಿಲ್ಲ, ಕೊಟ್ಟಿಲ್ಲ, ಒಂದ್ ವೇಳೆ ಕೊಟ್ಟಿದ್ರು ಅದನ್ನ ರದ್ದು ಮಾಡ್ತೀವಿ ಅನ್ನುವಂತ ಮಾತನ್ನ ಮಾತಾಡಿದ್ರು.
ಆದ್ರೆ ಇವತ್ತಿಗೂ ಕೂಡ ಪ್ರಮೋಷನ್ಗಳು ಆಗ್ತಾನೆ ಇದಾವೆ ಅಂತಂದ್ರೆ ಈತ ಒಬ್ಬ ಹೊಣೆಗೇಡಿ, ನಂಬಿಕೆ ದ್ರೋಹಿ, ನಾಲಾಯಕ್ ಮುಖ್ಯಮಂತ್ರಿ ಅಂತಾನೆ ನಾವು ಹೇಳ್ಬೇಕಾಗ್ತದೆ. ಒಬ್ಬ ಮುಖ್ಯಮಂತ್ರಿಯಾಗಿ ವೇದಿಕೆ ಮೇಲೆ, ಸರ್ಕಾರಿ ಕಾರ್ಯಕ್ರಮದ ವೇದಿಕೆ ಮೇಲೆ ನಿಂತ್ಕೊಂಡು ಬಡ್ತಿ ನಾವು ಮಾಡ್ತಾ ಇಲ್ಲ ಅಂತ ಸುಳ್ಳು ಹೇಳುವ ಮಟ್ಟಕ್ಕೆ ಒಬ್ಬ ಮುಖ್ಯಮಂತ್ರಿ ಬಂದಿದ್ದಾರೆ ಅಂತಂದ್ರೆ ಇದಕ್ಕಿಂತಲೂ ನಾಚಿಕೆಗೇಡು, ಇದಕ್ಕಿಂತಲೂ ಮಾನಗೇಡಿತನ ಮತ್ತೊಂದು ಇರೋದಿಲ್ಲ. ಹಾಗಾಗಿ ಜೂನ್ 9ನೇ ತಾರೀಕು ಬೆಂಗಳೂರಿನಲ್ಲಿ ಬಹಳ ಬೃಹತ್ತಾದಂತಹ ಪ್ರತಿಭಟನೆಯ ಮೂಲಕ ಈ ಸರ್ಕಾರಕ್ಕೆ ಒಂದು ಎಚ್ಚರಿಕೆ ಕೊಡುವಂತ ಕೆಲಸವನ್ನು ಮಾಡ್ತಾ ಇದ್ದೀವಿ. ತಮ್ಮ ಮಾಧ್ಯಮಗಳ ಮೂಲಕ ನಾನು ಚನ್ನಗಿರಿ ತಾಲೂಕಿನ ಸಮಸ್ತ ನಾಗರಿಕರನ್ನ ಬೇಡ್ಕೊಳ್ಳೋದೇನು ಅಂತಂದ್ರೆ, ಈ ನಾಡಿನ ಯಾವುದೇ ಜಾತಿ, ಯಾವುದೇ ಧರ್ಮದವ್ರಿಗೆ ಎಲ್ಲಿ ಏನೇ ಸಮಸ್ಯೆ ಆದ್ರೂ ಕೂಡ ಮಾದಿಗ ಸಮುದಾಯದವರು ಮೊದಲು ಬಂದು ಆ ಪ್ರತಿಭಟನೆಯಲ್ಲಿ ನಿಂತ್ಕೋತಾರೆ, ತಾಯಿ ಹೃದಯ ಇಟ್ಕೊಂಡಿರ್ತಾರೆ. ಆದ್ರೆ ಇವತ್ತು ಆ ತಾಯಿ ಹೃದಯದ ಮಾದಿಗ ಸಮುದಾಯ ಅನ್ಯಾಯಕ್ಕೊಳಗಾಗಿ ನ್ಯಾಯಕ್ಕಾಗಿ ಆಗ್ರಹಿಸ್ಕೊಂಡು ಮುಂದೆ ಬಂದಿದೆ. ಎಲ್ಲ ಸಮಾಜದವರು, ಎಲ್ಲ ವರ್ಗದವರು ಇದ್ರ ಜೊತೆಯಲ್ಲಿ ಕೈ ಜೋಡಿಸ್ಬೇಕು. ನಮಗೆ ಸಿಗಬೇಕಾಗಿರುವಂತಹ ಸಾಮಾಜಿಕ ನ್ಯಾಯ, ನ್ಯಾಯಯುತವಾದಂತಹ ಹಕ್ಕನ್ನ ಕೊಡಿಸೋ ನಿಟ್ಟಿನಲ್ಲಿ ಈ ಕರ್ನಾಟಕದ ಸಮಸ್ತ ಜಾತಿ ವರ್ಗದವರು ನಮಗೆ ಬೆಂಬಲವನ್ನ ಸೂಚಿಸಬೇಕು ಅಂತ ಹೇಳ್ತಾ, ಒಂದು ವೇಳೆ ಜೂನ್ 9ರ ಒಳಗೆ ಈ ರಾಜ್ಯ ಸರ್ಕಾರ ಒಳ ಮೀಸಲಾತಿಯನ್ನ ಜಾರಿಗೊಳಿಸಿ ಬಡ್ತಿ ನೇಮಕಾತಿಗಳನ್ನ ಆದೇಶವನ್ನು ರದ್ದು ಮಾಡದೆ ಹೋದ್ರೆ ಮುಂದಿನ ZP ಮತ್ತು TP ಚುನಾವಣೆಗಳಲ್ಲಿ ಬಹಳ ದೊಡ್ಡ ಹೊಡೆತವನ್ನ ನೀವು ತಿನ್ಬೇಕಾಗ್ತದೆ ಅನ್ನುವಂತಹ ಎಚ್ಚರಿಕೆಯನ್ನ ಈ ಮೂಲಕ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರಿಗೆ ಕೊಡೋದಕ್ಕೆ ಇಷ್ಟಪಡ್ತಾ ಇದ್ದೀನಿ. ತಮ್ಮೆಲ್ಲರಿಗೂ ಶುಭವಾಗಲಿ. ಜೈ ಭೀಮ್.